ಮೊದಲನೇದಾಗಿ ನುಗ್ಗೆ ಸೊಪ್ಪಿನ ಡ್ರೈ ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಣಮೆಣಸು, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ, ಮೆಂತೆ, ಜೀರಿಗೆ, ಕೊತ್ತಂಬರಿ, ಕೆಂಪಕ್ಕಿ. ನಾನು ಒಂದು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ನುಗ್ಗೆ ಸೊಪ್ಪು ಚೆನ್ನಾಗಿ ಅದು ಕಡ್ಡಿ ಥರ ಎಲ್ಲ ಇರಬಾರ್ದು, ಅದನ್ನು ಚೆನ್ನಾಗಿ ನೆನೆಸು ಒಂದು ಬೇರೆ ಪಾತ್ರೆಯಲ್ಲಿ ಹಾಕಿ ಎತ್ತಿಟ್ಕೊಳ್ಬೇಕಾಗುತ್ತೆ. ಇವಾಗ ಮಸಾಲೆಗಳನ್ನು ಹುರಿಬೇಕು. ಮೊದಲಿಗೆ ಒಂದು ಬಾಣಲೆಯನ್ನು ಇಟ್ಕೊಂಡು ಒಂದು ಕಡೆ ಪ್ಲೇಟನ್ನು ಎತ್ತಿಟ್ಕೊಳ್ಬೇಕು. ಇವಾಗ ಮೊದಲನೇದಾಗಿ ಕೆಂಪಕ್ಕಿಯನ್ನು ಚೆನ್ನಾಗಿ ಹುರಿಬೇಕು. ಇದಕ್ಕೆ ಎಣ್ಣೆ ಏನು ಹಾಕೋಂಗಿಲ್ಲ, ಹಾಗ ಹಾಗೆ ಹುರಿಯೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೊದಲನೇದಾಗಿ ದೊಡ್ಡ ಉರಿಯಲ್ಲಿ ಇಟ್ಕೊಳ್ಳಿ, ಪರವಾಗಿಲ್ಲ. ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು ಒಂದೂವರೆ ಎರಡು ನಿಮಿಷ ತನಕ ಹುರ್ಕೊಳ್ಬೇಕು ಚೆನ್ನಾಗಿ. ನೀವು ಕೇಳ್ಬೋದು, ಕೆಂಪಕ್ಕಿ ಬದಲಿಗೆ ಬಿಳಿ ಅಕ್ಕಿ ಹಾಕ್ಬೋದು ಅಂತ. ಅದು ನನಗೆ ಗೊತ್ತಿಲ್ಲದು, ನಾವು ಮಾಡುವುದು ಕೆಂಪಕ್ಕಿಯಲ್ಲಿ, ಅದಕ್ಕೋಸ್ಕರ ನೋಡುವ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೈಟ್ ಅಕ್ಕಿಯಿಂದ ನುಗ್ಗೆ ಸೊಪ್ಪಿನ ಡ್ರೈ ಪಲ್ಯ ಮಾಡಬಹುದಾ ಅಂತ. ಇದು ತುಂಬ ಟೇಸ್ಟಾಗಿರುತ್ತೆ, ಅದಕ್ಕೋಸ್ಕರ. ನೋಡಿ, ಅದು ಪಟ ಪಟ ಅಂತ ಸೌಂಡ್ ಬರುತ್ತೆ ನೋಡಿ. ಆವಾಗ ಉರಿಯನ್ನು ಕಡಿಮೆ ಮಾಡ್ಕೊಳ್ಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಿಮಗೂ ಕಾಣಿಸ್ತಾ ಇರ್ಬೋದು. ನೋಡಿ, ವೈಟ್ ವೈಟ್ ಥರ ಕಾಣಿಸ್ತಾ ಇದೆ ಅದು. ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಆ ಕಡೆ ಈ ಕಡೆ ತಿರುವಾಗ್ತಾ ಇರಬೇಕು. ನೋಡಿ, ಕಲ್ಲರ್ ನೋಡಿ ಹೇಗಾಗಿದೆ ಅಂತ. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು.
ನಂತರ ಬಾಣಲೆಗೆ ಒಣಮೆಣಸನ್ನು ಹಾಕ್ಕೊಳ್ಬೇಕು. ನೀವು ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು, ಗುಂಟೂರು ಮೆಣಸು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಣಮೆಣಸು, ಬಾಡಿಗೆ ಮೆಣಸನ್ನು ಹಾಕ್ಕೊಂಡಿದ್ದೀನಿ, ಒಂದು ಐದರಿಂದ ಆರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಚೆನ್ನಾಗಿ ಮೆಣಸು ಫ್ರೈ ಆಗಿದೆ. ಅದಕ್ಕೇ ಕೊತ್ತಂಬರಿ, ಜೀರಿಗೆ, ಮೆಂತೆ ಮೂರನ್ನು ಒಟ್ಟಿಗೆ ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಹುರಿಬೇಕು. ನೀವು ಸಪ್ರೇಟಾಗಿ ಬೇಕಾದರೆ ಹುರ್ಕೊಳ್ಬೋದು, ಪರವಾಗಿಲ್ಲ. ನಾನಿಲ್ಲಿ ಒಟ್ಟಿಗೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇವಾಗ ಆಗಿದೆ, ಗ್ಯಾಸನ್ನು ಆಫ್ ಮಾಡಿ. ಇದು ಸ್ವಲ್ಪ ತಣಿಬೇಕು. ತಣದಾದಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು. ಇವಾಗ ತಣದಿದೆ. ಇವಾಗ ಮೊದಲನೇದಾಗಿ ನಾನು ಒಣಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂರು ಸ್ಟೆಪ್ ಥರ ಕಡ್ ರುಬ್ಕೊಳ್ಬೇಕಾಗುತ್ತೆ ನೀವು. ಮೊದಲನೇದಾಗಿ ಒಣಮೆಣಸು, ಆಮೇಲೆ ಕೊತ್ತಂಬರಿ, ಜೀರಿಗೆ ಒಟ್ಟಿಗೆ ಮೆಂತೆ, ಆಮೇಲೆ ನಾವು ಕೆಂಪಕ್ಕಿಯನ್ನು ಹುರ್ಕೊಂಡಿದ್ದೀವಲ್ಲ ಅದನ್ನು. ಮೊದಲನೇದಾಗಿ ನಾವೀಗ ಒಣಮೆಣಸನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಪುಡಿ ಹಾಕಬೇಕಿದು. ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಪುಡಿ ಆಗಿದೆ ಇದು. ಅದಕ್ಕೆ ನಾವು ಹುರ್ಕೊಂಡಿರುವಂತಹ ಕೊತ್ತಂಬರಿ, ಜೀರಿಗೆ, ಮೆಂತೆ ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕು.
ಇವಾಗ ಆಗಿದೆ. ಅದನ್ನು ಅದ್ರ ಜೊತೆಗೆ ಅಕ್ಕಿ ಹಾಕ್ತಾಯಿದ್ದೀನಿ. ಇದು ತುಂಬ ನುಣ್ಣಗೆ ಆಗಬೇಕು. ಒಂದು ಒಂದು ನಿಮಿಷ ತನಕ ರುಬ್ ಇದು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ನೀವು ಜಾಸ್ತಿ ಹಾಕಿದಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಾನೊಂದು ಆರು ಏಳು ಎಸಲು ತನಕ ಹಾಕ್ಕೊಂಡಿದ್ದೀನಿ. ನೋಡಿ ಗೈಸ್, ಈ ಥರ ಆಗಬೇಕು. ಇವಾಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಬಾಣಲೆಗೆ ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ಬೇಕು. ನೀರೇನು ಇರಬಾರ್ದು ಇದು ನುಗ್ಗೆ ಸೊಪ್ಪಿನಲ್ಲಿ. ಚೆನ್ನಾಗಿ ಡ್ರೈ ಮಾಡಿಕೊಂಡು ಆಮೇಲೆ ಹಾಕ್ಕೊಳ್ಬೇಕು. ಇದು ಬೇಗನೆ ಆಗುತ್ತೆ, ಯಾಕಂದರೆ ಒಂದು ಹಬೆ ಬಂದ ತಕ್ಷಣ ಇದು ಬೆಂದೋಗ್ಬಿಡುತ್ತೆ. ಅದರಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದು ನೋಡಲಿಕ್ಕೆ ಇಷ್ಟಿದೆ, ಪಲ್ಯ ಮಾತ್ರ ಜಾಸ್ತಿ ಏನಾಗಲ್ಲ. ಅದು ಬೆಂದ ತಕ್ಷಣ ಮುದ್ದೆ ಥರ ಆಗುತ್ತೆ, ಸ್ವಲ್ಪನೇ ಆಗೋದು. ಸ್ವಲ್ಪ ಜಾಸ್ತಿನೇ ನುಗ್ಗೆ ಸೊಪ್ಪಿದ್ದರೆ ಒಳ್ಳೆಯದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಒಂದು ಸಲ ಆ ಕಡೆ ಈ ಕಡೆ ತಿರುವಾಕಬೇಕು ಅಷ್ಟೇ. ಮುಚ್ಚಳ ಮುಚ್ಚಿಬಿಟ್ಟು ಒಂದು ನಿಮಿಷ ಸಾಕು. ನೋಡಿ, ನೀರೆಲ್ಲ ಡ್ರೈ ಆಗ್ತಾ ಇನ್ನು ಸ್ವಲ್ಪ ಇದೆ, ಇನ್ನು ಸ್ವಲ್ಪ ಆಗಬೇಕು. ಇನ್ನೊಂದು ಸಲ ತಿರುವಾಕಬೇಕು ಆ ಕಡೆ ಈ ಕಡೆ. ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಕಲ್ಲುಪ್ಪಾದರೂ ಹಾಕ್ಕೊಳ್ಬೇಕು, ಹಾಕ್ಬೋದು. ನಾನಿಲ್ಲಿ ಪುಡಿ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತಿರುವಾಕಬೇಕು. ಅದು ಗಂಟು ಗಂಟು ಥರ ಆಗಿಬಿಡುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ತಿರುವು ಹಾಕ್ತಾ ಇರಬೇಕು. ನೀರು ಎಲ್ಲ ಡ್ರೈ ಆಗಬೇಕು, ಅಲ್ಲಿ ತನಕ ಹಾಗೆ ಮುಚ್ಚಬೇಕು ಮುಚ್ಚಳವನ್ನು. ಇವಾಗ ಒಂದು ನಿಮಿಷ ಆಗಿದೆ, ಇವಾಗ ತೆಗಿತಾ ಇದ್ದೀನಿ ನೋಡಿ. ಇದು ಫುಲ್ಲು ನೀರೆಲ್ಲ ಡ್ರೈ ಆಗಿದೆ. ಇದಕ್ಕೆ ಈಗ ನಾವು ಮಿಕ್ಸಿ ಮಾಡ್ಕೊಂಡಿರುವಂಥ ಪುಡಿ ಏನಿದೆಯಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು.
ಇವಾಗ ಚೆನ್ನಾಗಿ ಇದನ್ನು ತಿರುವು ಹಾಕಬೇಕು. ಅದು ಈಗ ಇಂಪಾರ್ಟೆಂಟು, ಆದಷ್ಟು ಎಷ್ಟು ನಾವು ತಿರುವಾಕ್ತೀವೋ ಅಷ್ಟು ಒಳ್ಳೆಯದು. ಇಲ್ಲಾಂದರೆ ಗಂಟು ಗಂಟು ಥರ ಕಟ್ಕೊಳ್ತದೆ ಅಂತ ಹೇಳಿದ್ನೆಲ್ಲ, ಹಾಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ತಿರುವಾಕ್ತಿರಬೇಕು. ಎಷ್ಟು ಆಗುತ್ತೋ ನಿಮ್ಮ ಕೈಲಿ ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಕೆಲವರು ಬೆಲ್ಲ ಕೂಡ ಹಾಕ್ತಾರೆ, ಬಟ್ ನಾನು ಇಲ್ಲ ಹಾಕಲಿಲ್ಲ. ನಿಮಗೆ ಎಷ್ಟು ಬೇಕು ಅಂತ ಅಷ್ಟು ಹಾಕೋಬೋದು. ಲೈಟಾಗಿ ಟೇಸ್ಟು ಚೆನ್ನಾಗಿ ಬರುತ್ತೆ ಬೆಲ್ಲ ಹಾಕಿದ್ರೆ. ನಾನಿಲ್ಲಿ ಹಾಕಲಿಲ್ಲ, ಬೇಡ ಅಂತ ಆ್ಯಡ್ ಮಾಡಿಲ್ಲ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಆದಷ್ಟು ಚೆನ್ನಾಗಿ ತಿರುವು ಹಾಕಬೇಕು. ನೋಡಿ, ಗಂಟು ಗಂಟು ಥರ ಇದೆ ನೋಡಿ, ಅದು ಆ ಥರ ಗಂಟು ಗಂಟು ಥರ ಇರಬಾರ್ದು. ಅದಕ್ಕೋಸ್ಕರನೇ ಚೆನ್ನಾಗಿ ಎಷ್ಟು ಆಗುತ್ತೋ ಅಷ್ಟು ತಿರುವಾಕಿ. ಹೆಚ್ಚಿನ ಜನರಿಗಿದು ಗೊತ್ತಿಲ್ಲ, ಮಾಮೂಲಿ ಪಲ್ಯ ಥರ ಮಾಡ್ತಾರೆ. ಬಟ್ ಇದೊಂದು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಕೊನೆಯದಾಗಿ ನಾವು ತೆಂಗಿನಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಕಿ ಆದಮೇಲೆ ಒಂದು ನಿಮಿಷ ಹೀಗೆ ಫ್ರೈ ಮಾಡಿಕೊಂಡ್ರೆ ಆಯಿತು, ಅಷ್ಟೇ, ಇನ್ನೇನು ಕೆಲಸ ಇಲ್ಲ. ನೋಡಿ ಗೈಡ್ಸ್, ಇಷ್ಟೇ. ತುಂಬ ಸಿಂಪಲ್ಲು ಹಾಗೆ ತುಂಬ ಈಸಿ ಆಗಿರುವಂತಹ ನುಗ್ಗೆ ಸೊಪ್ಪಿನ ಡ್ರೈ ಪಲ್ಯ ಇವಾಗ ಇದು ಆಗಿ ಆಗಿದೆ ನೋಡಿ. ಇದು ವೈಟ್ ರೈಸ್ ಜೊತೆ ಮತ್ತು ಸಾರಿನ ಜೊತೆ ತುಂಬ ಚೆನ್ನಾಗಿರುತ್ತೆ.